ಇವತ್ತು ಆರ್ ಎಸ್ ಎಸ್ ಸಂಘ ಶುರುವಾಗಿ ನಮ್ಮ ದೇಶದಲ್ಲಿ ನೂರು ವರ್ಷ. ಆ ನೂರು ವರ್ಷದ ಮುಂದುವರೆದ ಭಾಗವಾಗಿ ನಾವು ಈ ಈ ಒಂದು ದೇಶದಲ್ಲಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ವಿಧಾನಸಭಾ ಕ್ಷೇತ್ರದ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಈ ಒಂದು ಹಿಂದೂ ಮಹಾ ಸಮಾವೇಶವನ್ನು ಆಯೋಜಿಸ್ತಾ ಇದ್ದೀವಿ. ಹಾಗಾಗಿ ಈ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಈಗಾಗಲೇ ನಮ್ಮದು ಮೊಳಕಾಲ್ಮೂರು ಕಸ್ಬಾ, ಆಮೇಲೆ ನಾಯಕನಹಟ್ಟಿ ಮತ್ತು ಇವತ್ತಿನ ತಳಕು ಆ, ಹೋಬಳಿನಲ್ಲಿ ಈ ಒಂದು ಸಮಾವೇಶ ನಡೀತಿದೆ. ಯಾಕೆ ಅಂತ ಹೇಳಿದ್ರೆ, ನಾವು ಹಿಂದೂಗಳೆಲ್ಲ ಕೂಡ ಜಾಗೃತವಾಗಬೇಕ ಜಾಗೃತವಾಗಬೇಕಾಗಿರುವಂಥ ಒಂದು ಸಂದರ್ಭ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ನಮ್ಮ ದೇಶದಲ್ಲಿ ಆಗ್ತಿರುವಂಥ ಬೆಳವಣಿಗೆಗಳು, ಧರ್ಮದ ಮೇಲೆ, ಜಾತಿಯ ಮೇಲೆ ಆಗ್ತಿರುವಂಥ ಏನೇನು ಆ, ಪರಿಣಾಮ ಇದಾವೆ, ಇವೆಲ್ಲವನ್ನಕ್ಕೂ ಕೂಡ ಪರಿಹಾರ ಅಂದರೆ ನಾವು ಆ, ನಮ್ಮ ಹಿಂದೂಗಳನ್ನು ಜಾಗೃತಗೊಳಿಸ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಡಾಕ್ಟರ್ ಶಿವರಾಮ್ ಕಾರಂತ್ ಅವರು ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ಮೂರು ಸಾಗರ, ನೂರು ಮಂದಿರ, ಈ ಈ- ಇವೆಲ್ಲ ಇದ್ರೂ ಕೂಡ ನಮ್ಮ ದೇಶದಲ್ಲಿ ಅತ್ಯದ್ಭುತವಾದ ಮೂರು ಸಾಗರಗಳಿದ್ದಾವೆ, ಒಂದು ನೂರು ಮಂದಿರಗಳು, ನೂರು ದೇವಸ್ಥಾನಗಳಿದ್ದಾವೆ. ಇದ್ರೂ ಕೂಡ ಈ ದೇಶದ ಏನು ಯುವಕರು ಜಾಗೃತರಾಗದೆ, ಯುವಕರು ನಿದ್ರಿಸಿದ್ರೆ ಏನು ಪ್ರಯೋಜನ ಅಂತ ಶಿವರಾಮ ಕಾರಂತ ಹೇಳ್ತಾರೆ. ಹಾಗಾಗಿ ಈ ನಮ್ಮ ದೇಶದಲ್ಲಿ, ಈ ಭಾಗದಲ್ಲಿ ಏನು ನಮ್ಮ ಯುವಕರಿದ್ದಾರೆ, ಯುವಕರನ್ನ ಜಾಗೃತಗೊಳಿಸಬೇಕು. ನಮ್ಮ ಹಿಂದೂ ಧರ್ಮದ ಮೇಲೆ ಏನೇನು ಅನ್ಯಾಯಗಳಾಗ್ತಿದ್ದಾವೆ, ಏನೇನು ಅಕ್ರಮಗಳಾಗ್ತಿದ್ದಾವೆ, ಏನೇನು ಆಕ್ರಮಗಳಾಗ್ತಿದ್ದಾವೆ, ಇವನ್ನೆಲ್ಲವನ್ನು ಕೂಡ ತಡೆಯೋ ನಿಟ್ಟಲ್ಲಿ, ಈ ಒಂದು ಹಿಂದೂ ಸಮಾಜವನ್ನು ಜಾಗೃತಗೊಳಿಸೋ ನಿಟ್ಟಲ್ಲಿ ಆ, ಇವತ್ತಿನ ದಿನ ಈ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂದಿದೆ. ಮುಂದಿನ ದಿನಗಳಲ್ಲೂ ಕೂಡ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಹಿಂದೂ ಧರ್ಮದ ಜಾಗೃತಿಯ ಕಾರ್ಯಕ್ರಮಗಳು ನಡೀತವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.